ಆಲ್ರೆಡಿ ಕೊಟ್ಟಿದ್ದಾರಮ್ಮ ಮೊಟ್ಟೆ?
ಹ್ಞೂ.
ಟೋಟಲ್ ಎಷ್ಟು ಜನ ಇದ್ದಾರೆ ಮ್ಯಾಮ್ ಈಗ?
ನಮ್ಮಲ್ಲ ಗರ್ಭಿಣಿಯವರು ಎಂಟು, ಬಾಣಂತಿ ಒಂದು, ಹಾಂ, ಗರ್ಭಿಣಿ ಏಳು, ಬಾಣಂತಿ ಒಂದು, ನಾವಿಬ್ಬರು, ಹತ್ತು ಜನ.
ಹಾಂ. ಓಕೆ. ಏಳು. ಹ್ಞೂ. ಹಾಂ. ಹೌದು, ಹತ್ತು ಜನನಾ ಟೋಟಲ್? ಇವಾಗ ಡೈಲಿ ಬರ್ತಾರಾ ಗರ್ಭಿಣಿಯವರು ಊಟಕ್ಕೆ ಇಲ್ಲೇ ಮಾಡ್ತಾರೆ?
ಹ್ಞೂ, ಡೈಲಿ ಬರ್ತಾರೆ. ಒಂದು ಇಬ್ಬರು ಜನ ಬರಲ್ಲ, ಇಡಿಸ್ಕೊಂಡು ಹೋಗ್ತಾರೆ.
ಹ್ಞೂ.
ಇನ್ನೆಲ್ಲರೂ ಬರ್ತಾರೆ.
ಹೌದಾ, ಸರಿ ಅಷ್ಟೆ. ಏನೇನು ಬರ್ತದೆ ಗರ್ಭಿಣಿಗೆ? ಏನೇನು ಕೊಡ್ತಾಯಿದ್ದೀರಿ ನೀವು ಪೌಷ್ಟಿಕ ಆಹಾರ?
ನಾವು ಹಾಲು, ಮೊಟ್ಟೆ, ದಿನ ಮಾಡಿದಂಥ ಊಟ.
ಹ್ಞೂ. ಊಟ ಊಟ ಡೈಲಿ ಏನೇನು ಮಾಡ್ತೀರಿ ನೀವು?
ಒಂದಿನ ಅನ್ನ ಸಾಂಬಾರು ಮಾಡ್ತೀವಿ, ಒಂದಿನ ಉಪ್ಪಿಟ್ಟು ಮಾಡ್ತೀವಿ.
ಓಕೆ.
ಒಂದು ಗರ್ಭಿಣಿಗೆ ಅರವತ್ತು ಪೈಸಾ ತರಕಾರಿ.
ಓಕೆ.
ಏನು ಬರುತ್ತೆ ಆ ತರಕಾರಿ ನಮಗೆ ಮಾಡೋಕ್ಕೆ ಬರಲ್ಲ, ಆದರೂ ಅಡ್ಜಸ್ಟ್ ಮಾಡಿ ಮಾಡ್ತೀವಿ.
ಏನು? ಓಕೆ. ಈಗ ಇಲ್ಲೇನೇನು ತೊಂದರೆ ಏನೇನಿದೆ ನಿಮ್ಗೆ ಏನನ್ನ?
ಏನು ತೊಂದರೆ ಇಲ್ಲ, ಸ್ವಲ್ಪ ನೀರಿಂದೇ ತೊಂದರೆ ನಮಗೆ.
ನೀರಿನ ತೊಂದರೆ ಇದೆಯಾ?
ಹ್ಞೂ, ಬಂದಿದ್ದೀವಿ.
ಓಕೆ. ಹಾಂ.
ಅವರು ನಿನ್ನೆ ಎಲ್ಲ ರಿಪೇರಿ ಮಾಡಿಸಿದ್ದಾರೆ ಸ್ವಲ್ಪ.
ಓಕೆ.
ಇನ್ನೂ ಮೋಟ್ರ್ ಏನೂ ಸರಿ ಇಲ್ಲ ಅಂತ ಹೇಳಿದ್ದಾರೆ. ಅದೊಂದು ಬಿಟ್ಟರೆ ಪಂಚಾಯತಿಯಿಂದ ಮಾಡಿಕೊಡ್ತಾವ್ರೆ.
ಅಂದರೆ ಇಲ್ಲಿ ಹಾಂ, ಪಂಚಾಯತ್.
ಹ್ಞೂ, ಮಾಡಿಕೊಟ್ಟಿದ್ದಾರೆ.
ಹಾಂ.
ಇದು ಅಲ್ಲಿ ಯಾಕೋ ಬರ್ತಾ ಇಲ್ಲ.
ಹಾಂ ಹಾಂ ಹಾಂ.
ಅದಕ್ಕೆ ಮೋಟ್ರು ನಿನ್ನೆ ರಿಪೇರಿ ಮಾಡಿಸ್ಕೊಟ್ಟಿದ್ದಾರೆ. ಮೋಟ್ರು ಮೋಟ್ರು ನೆನ್ನೆ ವೈರೆಲ್ಲ ಹಾಕೋಗಿದ್ದಾರೆ.
ಹಾಂ, ಅದು ನೋಡಿದ್ದೀನಿ. ಹ್ಞೂ.
ಮತ್ತು ಅದು ಮೋಟ್ರು ಯಾಕೋ ಟ್ರಬಲ್ ಇರೋದ್ರಿಂದ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ.
ಅದೊಂದು ಬಂದರೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ.
ನಿಮಗೆ ನಿಮ್ಮಿಂದ ಪಂಚಾಯತಿಂದ ಏನು ತೊಂದರೆ ಇಲ್ಲವ ನೀರು ಪಂಚಾಯತ್?
ಇಲ್ಲ ಇಲ್ಲ, ಪಂಚಾಯತಿಯವರು ತುಂಬ ಎನ್ಕರೇಜ್ ಮಾಡ್ತಾರೆ. ನಮ್ಗೆ ಏನೇ ಹೇಳಿದ್ರು ಬೇಗ ಮಾಡಿಕೊಡ್ತಾರೆ.
ಹ್ಞೂ. ಓಕೆ, thank you. ಏನು ಮೇಡಮ್ ಅವರೇ?
ನಮ್ಮ ಹೆಸರು ಚೈತ್ರ.
ಹ್ಞೂ.
ನಾವಿಲ್ಲಿ ಡೈಲಿ ಊಟ ಮಾಡಕ್ಕೆ ಬರ್ತೀವಿ ಮಧ್ಯಾಹ್ನ.
ಹ್ಞೂ.
ಪೋಷಕಾಂಶಗಳೆಲ್ಲ ಕೊಡ್ತಾರೆ.
ಹ್ಞೂ.
ಮೊಟ್ಟೆ, ಅನ್ನ ಸಾರು, ಒಂದಿನ ಚಿತ್ರಾನ್ನ, ಒಂದಿನ ಹೋಗ್ತೀವಿ
ಹ್ಞೂ. ಹ್ಞೂ. ಜೋರಾಗಿ ಮಾತಾಡ್ರಿ, ಏನು ಪರವಾಗಿಲ್ಲ. ಹಾಂ.
ಅವರು ಕೊಡ್ತಾರೆ ಸರ್.
ಹಾಂ, ಅಷ್ಟೇನಾ?
ಹ್ಞೂ.
ನಿಮಗೇನು ಇಲ್ಲಿನ ಕಡಿಮೆ ಏನು ಮಾಡಲ್ವಲ್ಲ?
ಇಲ್ಲ ಇಲ್ಲ ಸರ್.
ಎವ್ರಿ ಡೇ ಏನು ಕೊಡ್ತಾರಾ?
ಹಾಂ.
ಏನು ಲಿಸ್ಟ್ ಇದೆ ಅದೆಲ್ಲ ಕೊಡ್ತಾರೆ ನಿಮಗೆ. ಓಕೆ. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಕಾವ್ಯ.
ಕಾವ್ಯ. ಹಾಂ, ಏನಮ್ಮ?
ಮೊಟ್ಟೆ, ಅನ್ನ, ಸಾರು, ಉಪ್ಪಿಟ್ಟು, ಚಿತ್ರಾನ್ನ ಈ ಥರ ಮಧ್ಯಾಹ್ನ ದಿನ ಬರ್ತೀವಿ, ಊಟ ಮಾಡಿಕೊಂಡು.
ಹಾಂ. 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 ಹ್ಞೂ. ಹಾಂ, ಅಂಗನವಾಡಿ ಕೇಂದ್ರದಲ್ಲಿ ನೀವು ಇಲ್ಲೇ ಬಂದು ಊಟ ಮಾಡ್ತೀರಾ, ಇಲ್ಲಾಂದ್ರೆ ಮನೆ ಮನೆಗೆ ತಗೊ ಮನೆಗೆ ತಗೊಂಡು ಹೋಗ್ತೀರಾ ನೀವು?
ಹಾಂ, ಇಲ್ಲ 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 ಬಂದು ಇಲ್ಲ ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ.
ಹೋಗ್ತೀರಾ? ಮೇಡಮ್ ಅವರು ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ, ಚೆನ್ನಾಗಿ.
ಸರಿ, Okay, thank you.
ಅವರು ಯಾಕೆ ನೀವು ಬರಲ್ಲ ಡೈಲಿ?
ಹಾಂ. ಹ್ಞೂ.
ಅವ್ರು ಬರಲಿಲ್ಲ ಅಂದರೆ ನಾವೇ ಬೈದು ಬೈದು ಕರಿತೀವಿ.
ಅಂದರೆ ನೀವೇ ಫೋನ್ ಮಾಡ್ತೀರಾ ಏನನ್ನ?
ಫೋನ್ ಮಾಡ್ತೀವಿ, ಬರಲಿಲ್ಲ ಅಂದರೆ ಫೋನ್ ಮಾಡ್ತೀವಿ, ಇಲ್ಲಾಂದರೆ ಬರ್ತಾರೆ, ಬಂದು ತಗೊಂಡೋಗ್ತಾರೆ ಒಂದಿಬ್ಬರು.
ಹೌದು. ಹ್ಞೂ. ಹ್ಞೂ, ತಗೊಂಡು ಹೋಗ್ತಾರಾ? ಇಬ್ಬರು.
ಹ್ಞೂ.
ಓಕೆ.
ಯಾಕೆ ಅಂದರೆ ಇದು ಅವರಿಗೆ ಸಾಂಬಾರು ಇಷ್ಟ ಆಗಲ್ಲ ಅಂತ ಹೇಳ್ತಾವ್ರೆ.
ಹ್ಞೂ.
ಯಾಕೆಂದರೆ ನಾವು ಅರವತ್ತು ಪೈಸೆ ತರಕಾರಿ ಹಾಕ್ತೀವಿ, ಅದರಲ್ಲಿ ಏನು ತರಕಾರಿ ಹಾಕಲ್ಲ.
ಹ್ಞೂ.
ನಮಗೆ ಎಂಟು ಒಂಬತ್ತು ಜನ ಎಂಟು ಜನಕ್ಕೆ ಒಂದು ಟೊಮೊಟೊ ಬರೋದಿಲ್ಲ, ಒಂದು ಕಾಲು ಕೆ ಜಿ ಟೊಮೊಟೊನೂ ಬರಲ್ಲ.
ಹೌದು. ಹ್ಞೂ.
ಏನು ಹಾಕಬೇಕು? ತರಕಾರಿ ಹಾಕಲ್ಲ. ಅದಕ್ಕೆ ಅವ್ರಿಗೆ ಈ ಸಾಂಬಾರು ಪುಡಿ ಕೆಲವ್ರಿಗೆ ಒಗ್ತಾ ಇಲ್ಲ ಸಾಂಬಾರು.
ಹ್ಞೂ. C D P O madam ಹತ್ರ ಏನನ್ನ ನೀವು ಮಾಹಿತಿ ಏನನ್ನ ಕೊಟ್ಟಿದ್ದೀರಾ ಇದು ಇದ್ರ ಬಗ್ಗೆ ಏನನ್ನ?
ಏನರ ಬಗ್ಗೆ?
ತರಕಾರಿ ಆಗಲ್ಲ ಅಂತ ಗರ್ಭಿಣಿ ಅವ್ರದ್ದು.
ಅಲ್ಲ, ಅವರು ಸರ್ಕಾರದಿಂದ ಕೊಟ್ಟಿರೋಂಥದ್ದನ್ನೇ ಕೊಡೋದು, ಸರ್ಕಾರನೇ ನಿಗದಿ ಮಾಡಿರೋದು ಅದು ತರಕಾರಿದು.
ಹೌದು. ಹ್ಞೂ. ಹ್ಞೂ.
ಸಿ ಡಿ ಪಿ ಒ ಆಗಲಿ ಡಿ ಡಿ ಅವರಾಗಲಿ ನಿಗದಿ ಮಾಡಿಲ್ಲ ಅದನ್ನು.
ಅಂದರೆ ನಾ ಏನು?
ಸರ್ ಸರ್ಕಾರ ಸರ್ಕಾರ ನಿಗದಿ ಮಾಡಿರೋಂಥ ಒಂದು ಇದನ್ನು ಕೊಡ್ತಾರೆ ಅವರು.
ಹೌದು.
ನಾವು ಮೇಡಮರ ಹತ್ರನೂ ಹೇಳ್ತಾರೆ, ಅವರು ಏನು ಮಾಡ್ತಾರೆ, ಅವರು ಅವ್ರಿಗೆ ಹೇಳಿದ್ದೀವಿ, ಚರ್ಚೆ ಮಾಡಿದ್ದೀವಿ.
ಹ್ಞೂ.
ಅವರು ಸ್ಥಳೀಯವಾಗಿ ಎಲ್ಲರೂ ಯಾರಾದರೂ ದಾನಿಗಳು ಕೊಟ್ಟರೆ ಅವ್ರ ಕಡೆ ಸ್ವಲ್ಪ ತಗೊಳ್ರಿ ಸದ್ಯಕ್ಕೆ ಅಂತ ಹೇಳ್ತಾರೆ.
ಹೌದು. ಹ್ಞೂ. ಹೌದು. ಹ್ಞೂ. ಓಕೆ.
ಐದು ಗ್ರಾಮ್ ಬರುತ್ತೆ. ಏನಕ್ಕೆ? ಉಪ್ಪಿಟ್ಟಿಗೆ.
ಉಪ್ಪಿಟ್ಟಿಗೆ. ಹಾಂ.
ಉಪ್ಪಿಟ್ಟಿಗೆ ಮಾತ್ರ ಎಣ್ಣೆ ಹಾಕ್ತೀವಿ, ಅನ್ನ ಸಾಂಬಾರಿಗಿಲ್ಲ, ಒಗ್ಗರಣೆ ಇಲ್ಲ.
ಹಾಂ. ಇಲ್ವಾ?
ಹ್ಞೂ
ಟೇಸ್ಟ್ ಇರುತ್ತಾ ಮೇಡಮ್ ಅದನ್ನು?
ಇರುತ್ತೆ.
ಅಂದಾಜು.
ಹಾಂ, ಅದರಲ್ಲಿ ಕೆಲವರು ತಿನ್ನಲ್ಲ.
ಅಟೆಂಡೆನ್ಸು ಒಂಬತ್ತುವರೆ ಇಲ್ಲಾಂದ್ರೆ ಹತ್ತುವರೆ ಒಳಗಡೆ ಆಗಬೇಕಾ, ಇಲ್ಲಾಂದರೆ ಹತ್ತು ಮೇಲ್ಗಡೆ ಆಗ್ಬೋದಾ?
ಇಲ್ಲ, ಮಕ್ ನಮಗೆ ಒಂಬತ್ತುವರೆಗೆ ಕ್ಲಾಸ್ ಓಪನ್ ಆಗುತ್ತೆ. ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಮಕ್ಕಳೆಲ್ಲ ಬರ್ತಾ ಇರ್ತವೆ, ಪ್ರಾರ್ಥನೆ ಅವೆಲ್ಲ ಇರುತ್ತೆ. ಹತ್ತು ಗಂಟೆ ಒಳಗೆ ನಾವು ಎಷ್ಟು ಮಕ್ಕಳು ಬಂದಿರುತ್ತೋ ಅಷ್ಟು ಮಕ್ಕಳಿಗೆ ಅಟೆಂಡೆನ್ಸ್ ಹಾಕಿ ಅಷ್ಟು ಮಕ್ಳಿಗೆ ಮಾತ್ರ ತಿಂಡಿ ಮಾಡಬೇಕು.
ಹ್ಞೂ. ಹೌದು.
ಆದರೆ ಹಳ್ಳಿನಲ್ಲಿ ಅದಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಕೆಲವರು ಸ್ವಲ್ಪ ಲೇಟಾಗಿ ಬರ್ತಾರೆ. ನಾವೇನಾದರೂ ಹತ್ತು ಗಂಟೆಗೆ ಎಷ್ಟು ಅಟೆಂಡೆನ್ಸ್ ಬಂದಿರುತ್ತೋ ಅಷ್ಟೇ ಮಕ್ಕಳಿಗೆ ಏನಾದರೂ ತಿಂಡಿ ನಾವು ಕೊಟ್ಟು ಮಾಡಿದ್ರೆ ಮತ್ತೆ ಹನ್ನೊಂದು ಗಂಟೆಗೆ ಹತ್ತುವರೆಗೆ ಕರ್ಕೊಂಡು ಬರ್ತಾರೆ ಹಳ್ಳಿನಲ್ಲಿ ಹಿಂದೆ ಮುಂದೆ, ಅವರಿಗೆ ತಿಂಡಿನೇ ಇರಲ್ಲ.
ಹೌದು.
ಹಂಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ ಮಾಡ್ತೀವಿ.
ಹ್ಞೂ.
ಗ್ಯಾರಂಟಿ ಮಕ್ಕಳು ಬರ್ತಾರೆ ಅಂತ ನೋಡ್ತಾರಲ್ಲ, ಅಂಥ ಮಕ್ಳಿಗೂ ತಿಂಡಿ ಸೇರಿಸಿ ಮಾಡ್ತೀವಿ.
ಹ್ಞೂ.
ಆಮೇಲೆ ಆಬ್ಸೆಂಟು ಪ್ರೆಸೆಂಟು ಕೊಡ್ತೀವಿ. ನಾವು ಅಟೆಂಡೆನ್ಸಲ್ಲಿ ಮಗುಗೆ ಚುಕ್ಕೆ ಇಟ್ಟಿರ್ತೀವಿ, ಬಂದಿರೋ ಮಗುಗೆ ಮಾತ್ರ ಪ್ರೆಸೆಂಟ್ ಕೊಟ್ಟಿರ್ತೀವಿ.
ಓಕೆ.
ಬರ್ದಿರೋ ಮಕ್ಳಿಗೆ ಯಾವ ಮಕ್ಳಿಗೂ ನಾವು ಇದನ್ನು ಕೊಡೋದಿಲ್ಲ. ಮತ್ತು ಯಾಕೆ ಪ್ರೆಸೆಂಟ್ ಎಲ್ಲ ಮಕ್ಕಳಿಗೆ ಕೆಲವು ಕಡೆ ಕೊಡ್ತಾರೆ ಅಂತ ಹೇಳಿದ್ರೆ, ನಮಗೆ ಕೊಡೋಂಥ ಗ್ರಾಮ್ಸು ತುಂಬ ಕಡಿಮೆ, ಮಕ್ಕಳ ಊಟ ಜಾಸ್ತಿ ಇರುತ್ತೆ.
ಅಟ್ ಹ್ಞೂ. ಹಾಂ. ಹ್ಞೂ. ಹೌದು
ಅದನ್ನು ಯಾರೂ ಯೋಚನೆ ಮಾಡ್ತಾ ಇಲ್ಲ. ಯಾಕೆಂದರೆ ಇವತ್ತು ಮಕ್ಕಳಿಗೆ ಊಟ ಇಡ್ರಿ, ನಮಗೇನು ಗ್ರಾಮ್ ಬರುತ್ತೋ ಅದು ನಾಲ್ಕರಷ್ಟು ಮಕ್ಕಳು ತಿಂತವೆ. ಮಕ್ಕಳು ಎರಡೆರಡು ಸರಿ ಹಾಕಿಸ್ಕೊಳ್ತವೆ.
ಹೌದು
ನಾವು ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ, ಮಕ್ಕಳಿಗೆ ಕೊಡಲೇಬೇಕು. ಅವಾಗ ಏನಾಗುತ್ತೆ, ಯಾವ್ದಾನ ಒಂದು ಮಗು ಆಬ್ಸೆಂಟ್ ಆಗಿರೋ ಮಗುದು ನಾವು ಏನಾದ್ರು ತಿಂಡಿ ಮಾಡಲಿಲ್ಲ ಅಂತಂದರೆ ಎಲ್ಲ ಮಕ್ಳಿಗೂ ಹಂಚಕ್ಕೆ ಬರಲ್ಲ.
ಹೌದು
ಆ ಒಂದು ಪರ್ಪಸ್ಸಿಗೆ ನಾವು ಕೆಲವು ಮಕ್ಕಳಿಗೆ ಯಾವನ ಬರ್ದಿರೋ ಮಕ್ಕಳಿಗೆ ಪ್ರೆಸೆಂಟ್ ಕೊಟ್ಟರು ಕೂಡ ಆ ತಿಂಡಿಯಲ್ಲಿ ಮಾಡಿದ್ರೇ ಅಡ್ಜಸ್ಟ್ ಮಾಡೋಕ್ಕಾಗೋದು. ಇವತ್ತು ಸರ್ಕಾರ ನಿಗದಿಪಡಿಸಿರೋಂಥ ಗ್ರಾಮ್ಸೇ ಕಡಿಮೆ ಇದೆ.
ಹೌದು
ಅಷ್ಟು ಗ್ರಾಮ್ಸಲ್ಲಿ ಮೂರು ಗ್ರಾಮ್ ಎಣ್ಣೆ ಅಂತ ಹೇಳಿದ್ರೆ ಹದಿನಾಲ್ಕು ಮಕ್ಕಳಿಗೆ ಎಷ್ಟು ಗ್ರಾಮ್ ಬಂತು?
ಹೌದು
ಆ ಎಣ್ಣೆ ಹಾಕಿ ಉಪ್ಪಿಟ್ಟು ಏನು ಚೆನ್ನಾಗಿರುತ್ತೆ? ಇವತ್ತು ತರಕಾರಿ ಹಾಕಿ ಎಲ್ಲ ಹಾಕಿದ್ರೂ ಉಪ್ಪಿಟ್ಟು ತಿನ್ನಲ್ಲ ಮಕ್ಕಳು. ಅಂಥದ್ರಲ್ಲಿ ಬರೀ ಮೂರು ಗ್ರಾಮ್ ಎಣ್ಣೆ ಹಾಕ್ಬಿಟ್ಟು ಒಂದು ಪೌಡರ್ ಕಲಸಿ ಒಯ್ದ ತಕ್ಷಣ ಆ ಮಕ್ಕಳು ತಿನ್ನಿ ಅಂದರೆ ಯಾವ ಥರ ತಿಂತಾರೆ?
ತಿನ್ನೋಕ್ಕಾಗಲ್ಲ ಮೇಡಮ್.
ಹಂಗಾಗಿ ನಾವು ಕೂಡ ಯಾರಿಗೂ ಅನ್ಯಾಯ ಮಾಡೋದಿಲ್ಲ. ಮತ್ತು ಮಕ್ಕಳ ಫುಡ್ಡಂತೂ ನಾವೇನು ಇದು ಮಾಡೋದಿಲ್ಲ, ಹಾಕ್ತೀವಿ. ಪ್ರೆಸೆಂಟ್ ಯಾಕೆ ಹಾಕ್ತಾರೆ ಅಂತ ಹೇಳಿದ್ರೆ ಎಲ್ಲ ಮಕ್ಳಿಗಾಗಲ್ಲ. ಇವತ್ತು ಗರ್ಭಿಣಿ ಬಾಣಂತಿಯರಿಗೆ ಊಟ ಕೊಡಿ ಅಂತ ಹೇಳ್ತಾರೆ, ಅವರಿಗೆ ಕೊಡೋ ಗ್ರಾಮ್ಸು ಕಡಿಮೆ ಇದೆ.
ಹೌದು,
ಅವ್ರು ಇವತ್ತು ಒಬ್ಬ ಬಸ್ರಿ ಜಾಸ್ತಿ ತಿಂತಾಳೆ, ಒಬ್ಬ ಬಸ್ರಿ ತಿನ್ನೋದೇ ಇಲ್ಲ, ಇನ್ನೊಬ್ಬ ಬಸ್ರಿ ಸ್ವಲ್ಪ ತಿಂತಾಳೆ. ಆವಾಗ ಆಯಮ್ಮಗೆ ಹೊಟ್ಟೆ ತುಂಬ ನಾವು ಕೊಡಲಿಲ್ಲ ಅಂತ ಹೇಳಿದ್ರೆ ಮೇಡಮ್ ಇನ್ನು ಸ್ವಲ್ಪ ಇಡಿ ಅಂತಾರೆ. ಆವಾಗ ನಾವು ಇಡಲ್ಲ ಅಂತ ಹೇಳೋಕ್ಕಾಗುತ್ತಾ?
ಆಗಲ್ಲ. ಅವ್ರ ಹೊಟ್ಟೆಗೆ ಏನು ಪಾಪ ಏನಿರುತ್ತೋ ಅದು ಕೊಡೇ ಕೊಡಬೇಕು.
ಹಾಂ, ಮಕ್ಕಳಿಗೂ ಕೊಡಲೇಬೇಕು. ಅವ್ರ ಗ್ರಾಮ್ಸ್ ಸಾಕಾಗಲ್ಲ. ಅವ್ರ ಗ್ರಾಮ್ಸ್ ಏನು ಅವ್ರ ಗ್ರಾಮ್ಸ್ ಇದೆಯೋ ಅಷ್ಟು ಗ್ರಾಮ್ಸು ಮಾಡಿದ್ರೆ ನಮ್ಗೆ ಸಾಕಾಗಲ್ಲ.
ಹೌದು ಮೇಡಮ್.
ಅವಾಗ ಏನಾಗುತ್ತೆ, ಒಬ್ರು ತಿಂತಾರಲ್ಲ ಒಬ್ರು ತಿನ್ನಲ್ಲ, ಅವ್ರದ್ದು ಹಂಗೆ ಅಡ್ಜಸ್ಟ್ಮೆಂಟ್ ಮಾಡಿ ನಾವು ಇವತ್ತು ಅಂಗನವಾಡಿಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಮೇಡಮ್, ಇನ್ನೊಂದು, ಇವಾಗ ಬಾಣಂತಿಯವ್ರು ತಿಂದು ಇಲ್ಲಿ ಊಟ ಮಾಡ್ತೀರಲ್ಲ, ಅವ್ರ ಹತ್ರ ನೀವು ಸೈನ್ ಮಾಡಿಸ್ಕೊಂತಿದ್ದೀರೋ ಇಲ್ವಾ?
ಮಾಡಿಸ್ಕೊತೀವಿ, ಡೈಲಿ ಮಾಡೋಗ್ತಾರೆ. ಹ್ಞೂ, ಡೈಲಿ ಮಾಡ್ತಾರೆ.
ಡೈಲಿ ಮಾಡುತ್ತೆ. ಒಂದೊಂದು ಸೆಂಟ್ರಲ್ಲಿ ಸೈನೇ ಮಾಡಿಸ್ಕೊಳಲ್ಲ ಮೇಡಮ್ ಅದು.
ಅಲ್ಲ, ಮಾಡಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಮೇಲಧಿಕಾರಿಗಳಾಗಿರ್ಬೋದು, ಇನ್ಯಾರಾದರೂ ಆಗಲಿ, ಇಲ್ಲ ಕೆಲವರು ಏನಾದರೂ ಒಂದು ಇಲ್ಲ ಬಂದಿಲ್ಲ ಅಂತ ಹೇಳ್ಬೋದು, ಅದು ತಪ್ಪಾಗುತ್ತಲ್ವಾ?
ಹ್ಞೂ ಹೌದು
ಹಂಗಾಗಿ ಅವರು ಡೈಲಿ ಬಂದು ಸೈನ್ ಹಾಕ್ತಾರೆ.
ಹೌದು.
ನಮಗೆ ಊಟ ಮಾಡಿದ್ರೆ ಸೈನ್ ಹಾಕಿ ಹೋಗ್ತಾರೆ, ಊಟ ಮಾಡಿದ್ದ ದಿನ ಸೈನ್ ಹಾಕಲ್ಲ.
ಹ್ಞೂ ಹ್ಞೂ
ಮಾ ಇದು ಈ ಥರ ಇದೆ, ಈ ಥರ ಬರೆದಿರ್ತೀವಿ.
ಹ್ಞೂ
ತಿಂಗಳು, ಜಾತಿ, ಎತ್ತರ, ಅವರೆಷ್ಟು ಹೈಟ್ ಇದ್ದಾರೆ, ಪ್ರತಿ ತಿಂಗಳು ತೂಕ, ಮತ್ತು ಅವ್ರದ್ದು ಬ್ಲಡ್ ಎಷ್ಟಿದೆ, ಮತ್ತು ವೇರಿಯೇಷನ್, ಮತ್ತು ಈ ತಿಂಗಳಲ್ಲಿ ತೂಕ ಕಡಿಮೆ ಆದರೆ ಅವರು ಮತ್ತು ಹೋದ ತಿಂಗಳಲ್ಲಿ ಮಾಡಿರ್ತೀವಲ್ವ,
ಹ್ಞೂ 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 ಹೌದು.
ತಿಂಗಳಲ್ಲಿ ಮಾಡಿರ್ತೀವಿ. ಇದು ಜೂನಲ್ಲಿ ಮಾಡಿದ್ದೀವಿ, ಈ ಜೂನಲ್ಲಿ ಮಾಡಿದ್ದೀವಿ.
ಓಕೆ ಮೇಡಮ್.
ಒಬ್ಬ ಗರ್ಭಿಣಿ ಮತ್ತೆ ಮುಂದಿನ ತಿಂಗಳಲ್ಲಿ ನಾವು ತೂಕ ಹಾಕ್ತೀವಿ ಜುಲೈನಲ್ಲಿ. ಆವಾಗ ಅವ್ರು ಕಮ್ಮಿ ಇದ್ದರೆ ಯಾಕೆ ಕಮ್ಮಿ ಇದೆ ಅಂತ ಕೇಳ್ತೀವಿ ಅವರನ್ನು.
ಓಕೆ ಹ್ಞೂ ಹೌದು. ಹ್ಞೂ ಹ್ಞೂ
ಯಾಕೆಂದರೆ ನಾವು ಮಾಡೋ ಕೆಲಸ ಏನಪ್ಪ ಅಂದರೆ ಆ ಗರ್ಭಿಣಿ ಚೆನ್ನಾಗಿದ್ದಾಳೋ ಇಲ್ಲ ಅನ್ನೋ ಉದ್ದೇಶನೇ ನಮಗೆ ಇದು.
ಹೌದು ಮೇಡಮ್.
ಸರ್ಕಾರ ಕೊಟ್ಟಿರೋದು ನಮಗೆ ಅದಕ್ಕೇನೆ, ಅದೇನೆ ಆ ಗರ್ಭಿಣಿ ಸರ್ವತೋಮುಖವಾಗಿ ಬೆಳೆದು ಒಳ್ಳೆಯ ಒಂದು ಮಗುನ ಅವಳು ಈಚೆ ಪ್ರಪಂಚಕ್ಕೆ ಕೊಡಬೇಕು ಅಷ್ಟೇ ನಮ್ಮ ಎಲ್ಲರ ಒಂದು ಉದ್ದೇಶನೂ.
ಹಾಂ, ಅಧಿಕಾರ ಕೊಟ್ಟಿರೋದು ನಿಮ್ಗೆ ಅದೇ. ಹೌದು
ಹಂಗಾಗಿ ಈಗ ಜೂನಲ್ಲಿ ಅವಳು ತೂಕ ಎಷ್ಟಿದ್ದಾಳೆ, ಮತ್ತು ಜುಲೈನಲ್ಲಿ ತೂಕ ಅವಳು ಏ ಸ್ಥಳ ನೋಡಿ, ಇವಳು ಚೈತ್ರ ಉದಾಹರಣೆಗೆ ಚೈತ್ರ ಇಲ್ಲಿ ಅರವತ್ತ್ಮೂರು ಒಂಬೈನೂರು ಇದ್ದಾಳೆ, ಹೋದ ತಿಂಗಳಿದ್ದಾಳೆ.
ಹೌದು ಮೇಡಮ್. ಹ್ಞೂ ಹ್ಞೂ ಹೌದು ಮೇಡಮ್. ಹೌದು, ಹೋದ ತಿಂಗಳು, ಹೌದು.
ಹಾಂ, ಈ ತಿಂಗಳು ಅರವತ್ತ್ನಾಲ್ಕು ಏಳ್ನೂರು ಆಗಿದ್ದಾಳೆ.
ಹ್ಞೂ
ಅಂದರೆ ಅವಳ ಮಗು ಬೆಳವಣಿಗೆ ಆಗಿದೆ ಅಂತ ಅವಳಿಗೆ ಒಂದು ಮನವರಿಕೆ, ಅವಳಿಗೆ ಒಂಥರ ಓ ನಾನು ಚೆನ್ನಾಗಿದ್ದೀನಿ, ನನಗೇನು ತೊಂದರೆ ಇಲ್ಲ.
ಮನೆ ಒಳಗೆ.
ಯಾಕೆ ಅಂತ ಹೇಳಿದ್ರೆ ಈ ಒಂದು ತೂಕದಲ್ಲಿ ಗೊತ್ತಾಗ್ಬಿಡುತ್ತೆ ಅವಳಿಗೆ.
ಹೌದು.
ನಾವು ಅಲ್ಲಿ ಅಂಗನವಾಡಿಗೆ ಬಂದಾಗ ಆ ಮಗು ತಿರುಗುತ್ತಾ ಇಲ್ವಾ, ಕದಲುತ್ತಾ ಅದೆಲ್ಲನೂ ಕೇಳ್ತೀವಿ. ಇದನ್ನು ಮಾಡೋ ಉದ್ದೇಶನೇ ಇಷ್ಟು. ಇದನ್ನು ಯಾಕೆ ಮೇಂಟೈನ್ ಮಾಡಬೇಕು ಬುಕ್ಕು ಅಂತ ಹೇಳಿದ್ರೆ, ಯಾರೊಬ್ಬರೋ ಕೇಳ್ತಾರೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಮಾಡಬಾರ್ದು.
ಹೌದು.
ಒಬ್ಬ ಗರ್ಭಿಣಿ, ನಾವು ಇವ್ರನ್ನೆಲ್ಲ ಕೇಳ್ತಿರ್ತೀವಿ ತೂಕ ಮತ್ತು ಎಚ್ ಬಿ ಈಗ ಎಷ್ಟಿದೆ, ಎಚ್ ಬಿ ಈಗ ಹನ್ನೊಂದಿದೆ, ಮತ್ತು ಕಡಿಮೆ ಆಗ್ತಾ ಇರುತ್ತೆ. ಮಕ್ಕಳು ಗರ್ಭಿಣಿ ಸ್ವಲ್ಪ ಡೆವಲಪ್ ಆದಂಗೆಲ್ಲ ಆದಂಗೆಲ್ಲ ಕಡಿಮೆ ಆಗ್ತಾ ಇರುತ್ತೆ. ಅವಾಗ ನಾವು ಅವ್ರಿಗೆ ಹೇಳ್ತೀವಿ, ನಿಂದು ಬ್ಲಡ್ ಕಡಿಮೆ ಆಗಿದೆ, ನೀನು ಸೊಪ್ಪು ತಿನ್ನಬೇಕು, ತರಕಾರಿ ತಿನ್ನಬೇಕು, ಮೊಟ್ಟೆ ಯಾಕೆ ಅಂಗನವಾಡಿಗೆ ಬಂದು ತಿನ್ನಬೇಕು ಅಂತ ಅವ್ರಿಗೆ ಹೇಳ್ತೀವಿ ಅಂದರೆ, ಇವತ್ತು ಒಂದು ಮೊಟ್ಟೆ ತೊಗೊಂಡು ಹೋಗ್ತಾಳೆ ಮನೆಗೆ, ಮಕ್ಳು ಇರ್ತಾರೆ, ಅತ್ತೆ ಇರ್ತಾರೆ, ಗಂಡ ಇರ್ತಾರೆ, ಅವ್ರನ್ನ ಬಿಟ್ಟು ತಿನ್ನೋಕ್ಕಾಗಲ್ಲ.
ಹೌದು.
ಹಂಗಾಗಿ ಅವ್ರು ಇಲ್ಲೇ ಬಂದರೆ ಯಾರೂ ಇರೋದಿಲ್ಲ, ಅವರವರೇ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಒಂದು ಮೊಟ್ಟೆ ಅವರೇ ತಿಂದರೆ ಒಂದು ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶ ಇರುತ್ತೆ. ಮತ್ತು ಆ ಮಗುಗೂ ಏನು ಸಿಗಬೇಕು ಅದನ್ನೆಲ್ಲ ಸಿಗುತ್ತೆ ಮಗುಗೆ, ಆ ಉದ್ದೇಶಕ್ಕೆ ಅವ್ರನ್ನ ಕರಿತೀವಿ. ಮತ್ತು ನಾವು ಈ ಅಟೆಂಡೆನ್ಸಲ್ಲಿ ಬರೆಯೋದು ಮತ್ತು ತೂಕ ಬ್ಲಡ್ಡು ಎಲ್ಲ ಯಾಕೆ ಎಂಟ್ರಿ ಮಾಡ್ಕೊಳ್ತೀವಪ್ಪ ಅಂತ ಹೇಳಿದ್ರೆ, ಅವಳು ಚೆನ್ನಾಗಿದ್ದಾಳಾ ಇಲ್ವಾ. ಈಗ ಬಾಯಲ್ಲಿ ಹಾಂ ಅರವತ್ತ್ಮೂರು ಕೆ ಜಿ, ಈ ಮುಂದಿನ ತಿಂಗಳು ನೋಡೋಣ ಹೇಳೋ ಅಂತಂದರೆ ಅದಾಗೋದಿಲ್ಲ. ಈ ಪರ್ಫೆಕ್ಟಾಗಿ ನಾವು ಅವ್ರನ್ನ ತೂಕ ಹಾಕಿದರೆ ಮಾತ್ರ ಮುಂದಿನ ತಿಂಗಳು ಅವಳು ಹೆಚ್ಚಿದ್ದಾಳ ಕಮ್ಮಿ ಇದ್ದಾಳ ಅವ್ರಿಗೆ ಹೇಳ್ಬೋದಾ. ಅದು ತೋರಿಸಿದ್ರೆ ಬುಕ್ ನೋಡಿದ ತಕ್ಷಣ ಅವ್ರಿಗೇನೆ ಶಾಕ್ ಆಗುತ್ತೆ, ಹೌದು ನಾನೇನೋ ತಪ್ಪು ಮಾಡ್ತಾಯಿದ್ದೀನಿ, ನಾನೇನೋ ಚೇಂಜ್ ಮಾಡ್ಕೋಬೇಕು, ಇವತ್ತು ತಿನ್ನೋ ತರಕಾರಿಗಳೆಲ್ಲ ಏನು ಚೆನ್ನಾಗಿಲ್ಲ ಅಂಥದ್ರಲ್ಲಿ ಅವ್ರಿಗೆ ಸೊಪ್ಪು ಕಾಳು ಮೊಳಕೆ ಕಾಳುಗಳೆಲ್ಲ ತಿನ್ನೋ ಒಂದು ಇದನ್ನೆಲ್ಲ ನಾವು ಹೇಳ್ಕೊಡ್ತೀವಿ ಅವ್ರಿಗೆ.
ಹೌದು ಮೇಡಮ್.
ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ನಮ್ಮ ಸೆಂಟ್ರ್ ಗರ್ಭಿಣಿಯರಿಗೆ ನಾನು ಈ ಬುಕ್ಕು ಕೊಡದಿದ್ರು ಅವರೇ ಈ ಬುಕ್ ತಗೊಂಡು ನೀಟಾಗಿ ಸಹಿ ಹಾಕ್ತಾರೆ.
ಹೌದು, ವೆರಿ.
ಅವ್ರಿಗೇನು ನಾನೇನು ಈ ಬುಕ್ ಹುಡ್ಕೊಡ್ಬೇಕಂತ ಇಲ್ಲ. ಕೆಲವ್ರು ಇದ್ದಾರೆ, ಬಂದ ತಕ್ಷಣ ಊಟ ಮಾಡಿದ ತಕ್ಷಣವೇ ಅಂಗನವಾಡಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಈ ಬುಕ್ಕು ತೆಗೆದುಬಿಟ್ಟು ಅವರೇ ಸಹಿ ಹಾಕ್ತಾರೆ.
ಹ್ಞೂ
ಯಾಕೆ ಹಾಕ್ತಾರೆ ಸಹಿ ಅಂದರೆ ಅವ್ರಿಗೆ ಗೊತ್ತಿದೆ ಈ ಬುಕ್ಕು ನಮ್ಮದೇ ಅಂತ, ಹುಡ್ಕೋ ಅವಶ್ಯಕತೆ ಇಲ್ಲ.
ಹ್ಞೂ
ತಿಂಗಳ ತಿಂಗಳ ಬಂದು ಬರೋದ್ರಿಂದ ಇಲ್ಲ, ನಾವು ಕೂಡ ಒಳ್ಳೆ ಕೆಲಸ ಎಲ್ಲ ಮಾಡ್ತೀವಿ, ನಮ್ಮಲ್ಲೇನಾದ್ರು ಒಂದು ಲೋಪದೋಷ ಇರುತ್ತೆ, ಇಲ್ಲ ಅಂತ ನಾವು ವಾದ ಮಾಡೋದಿಲ್ಲ.
ಮೇಡಮ್, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತಂತ ಯಾವುದೂ ಇಲ್ಲ.
ಅದನ್ನು ಈಗ ಅನ್ ಅಂಥ ಒಂದು ಲೋಪದೋಷಗಳನ್ನ ತಮ್ಮಂಥವ್ರು ಬಂದು ನಮಗೂ ಕೂಡ ತಿದ್ಕೊಳ್ಳೋಕೆ ಅವಕಾಶ ಕೊಟ್ಟು ನಾವು ಯಾಕೆ ಏನು ತಪ್ಪು ಮಾಡ್ತಿದ್ದೀವಿ ಅಂತ ಹೇಳಿದಾಗ ಖಂಡಿತ ನಾವು ತಿದ್ಕೊಳ್ತೀವಿ. ನಾವು ಯಾರ ಮೇಲೂ ಕೋಪ ಮಾಡ್ಕೊಳ್ಳಲ್ಲ.
ಹೌದು ಮೇಡಮ್.
ನಾವು ನಮ್ಮ ಸದಸ್ಯರನ್ನೆಲ್ಲ ಕೂಡ ಕರಿತೀನಿ ನಾನು, ಬನ್ನಿರಿ ಬನ್ನಿರಿ ಅಂತ.
ಹೌದು.
ಅದಕ್ಕೆ ಯಾಕೆ ಅಂದರೆ ತಪ್ಪು ಸಹಜವಾಗಿ ಆಗ್ತಾ ಇರುತ್ತೆ, ಬಟ್ ನಮಗೆ ಗೊತ್ತಾಗೋದಿಲ್ಲ. ಅದನ್ನು ತಮ್ಮಂಥವರು ಬಂದು ಹೇಳಿದಾಗ ನಾವು ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಯಾರಿಗೂ ಅನ್ಯಾಯ ಆಗ್ದಂಗೆ, ಮಕ್ಕಳಿಗಾಗಲಿ ಗರ್ಭಿಣಿ ಬಾಣಂತಿಯರಿಗೆ ಯಾರಿಗೂ ಅನ್ಯಾಯ ಮಾಡ್ದಂಗೆ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ನಿಮ್ಮಂಥವರಿಂದ.
Thank you.
ಈಗ ನಮ್ಮ ಸಿ ಡಿ ಪಿ ಒ ಹೊಸ್ದಾಗಿ ಬಂದಿದ್ದಾರೆ. ಅವರು ಏನು ಹೇಳಿದಾರಪ್ಪ ಅಂದರೆ, ಇಂಥ ಗಿಡಗಳನ್ನೆಲ್ಲ ಬೆಳೆಸಿ ಮಕ್ಕಳ ಹೆಸರಿಡೋದು. ಈ ಮಗುಗೆ ಒಂದು ಒಂದು ಗಿಡಕ್ಕೆ ಒಂದು ಮಗು ಹೆಸರಿಟ್ಟಿದ್ದೀವಿ.
ಹಾಂ ಹಾಂ
ಆ ಮಗುನೇ ಆ ಗಿಡಕ್ಕೆ ನೀರು ಹಾಕೋದು ಮೇಡಮ್ ಹೇಳಿದ್ದಾರೆ.
ಹೌದಾ?
ಹಂಗಾಗಿ ನಮಗೆ ಇಲ್ಲಿ ಬೆಳೆಯೋಕ್ಕೆ ಅವಕಾಶ ಇಲ್ಲ, ಆದ್ದರಿಂದ ಈ ಥರ ಚಿಕ್ಕ ಚಿಕ್ಕದಾಗೆ ಬೆಳ್ಕೊಂಡಿದ್ದೀವಿ. ಒಂದು ಮಗುಗೆ ಒಂದು ಗಿಡ, ಮಗು ಹೆಸರಿಟ್ಟು ಬೆಳೆಸಿದ್ದೀವಿ. ಹಂಗಾಗಿ ಈ ಗಿಡಗಳೆಲ್ಲ ಚೆನ್ನಾಗಿ ಬೆಳ್ಕೊತಾ ಇದ್ದಾವೆ.
ಮೇಡಮ್ ಮೇಡಮ್ ಸೂಪರಾಗಿ ಮಾಡಿದೆ. ಅಂದರೆ ಮಕ್ಕಳ ಹೆಸರು
ಗೌರ, ಇವಳು ಹೋಗ್ತಾವಳೆ ಬಾ.
ಅಂದರೆ ಇದು ಐಡಿಯಾ ಕೊಟ್ಟಿದೆ ಯಾರು madam? C D P O madam Sunita madam ಅವರೇ ಕೊಟ್ಟಿರೋದು.
ಹ್ಞೂ, C D P madam, ಹ್ಞೂ, ಸುನೀತಾ ಮೇಡಮ್. ಹ್ಞೂ
ಒಳ್ಳೆ ಐಡಿಯಾ ಕೊಟ್ಟಿದ್ದಾರೆ. ಮಕ್ಕಳು ಹೆಸರು ಇಟ್ಟಿದ್ರೆ ಅದು ಮಕ್ಕಳೇ ಹಾಕ್ಬೇಕನ್ನೋದು ಒಳ್ಳೆ ಥಾಟ್ ಚೆನ್ನಾಗಿದೆ ಅವ್ರದ್ದು.
ಹ್ಞೂ ಅದೇ ಪರಿಕಲ್ಪನೆ, ಮಗುದು ನಮ್ಮ ಗಿಡ ಅಂತ ಹೇಳಿ ಬಂದು ಮಗು ನೀರು ಹಾಕೋಕ್ಕೆ.
ಹೌದು. ಹಾಂ, ಹೌದು
ಅದಕ್ಕೆ ನಮಗೆ ಕಾಂಪೌಂಡು ಬೆಳೆಸೋಕ್ಕಿಲ್ಲ, ಅದಕ್ಕೆ ಇಷ್ಟು ಚಿಕ್ಕದ್ರಲ್ಲಿ ಮಾಡ್ಕೊಂಡಿದ್ದೀವಿ.
ಮೇಡಮ್. ಇವಾಗ C D P O madam Sunita madam ಬಂದಾಗ ಏನಾನ ಅಭಿವೃದ್ಧಿ ಏನಾನ ಆಗ್ತಾಯಿದೆ ನಿಮ್ಮ ಅಂಗನವಾಡಿ ಕೇಂದ್ರದಲ್ಲಿ?
ಹೌದು ಹೌದು, ಚೆನ್ನಾಗಿ ಎಲ್ಲ ಕಡೆ ವಿಸಿಟ್ ಮಾಡ್ತಾರೆ, ಮತ್ತು ಒಳ್ಳೆ ಒಳ್ಳೆ ಸಲಹೆಗಳನ್ನು ಕೊಡ್ತಾರೆ, ಮತ್ತು ಕೆಲಸ ಚೆನ್ನಾಗಿ ಮಾಡಿ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹಾಂ
ಆಮೇಲೆ ಒಂಬತ್ತುವರೆಗೆ ಸೆಂಟ್ರಿಗೆ ಹೋಗಿ ಅಂತ ಹೇಳ್ತಾರೆ. ಒಳ್ಳೆಯದಾಗಿದೆ, ಪರವಾಗಿಲ್ಲ, ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದ್ದಾರೆ.
ಹೌದು ಮೇಡಮ್.
ಹ್ಞೂ, ಇಲ್ಲ, ಕೆಲಸ ಮಾಡ್ತಿದ್ದಾರೆ, ನಾವು ಮಾಡಬೇಕು ತಿಳ್ಕೊಂಡು.
ಹೌದು
ಈಗ ನಮ್ಗೆ ಇಷ್ಟು ಚಿಕ್ಕ ಕಾಂಪೌಂಡಲ್ಲೇ ಇಷ್ಟು ಬೆಳೆಸ್ಕೊಂಡಿದ್ದೀವಿ, ಮತ್ತು ಇವು ದೊಡ್ಡವಾದರೆ ಎಷ್ಟು ಚೆನ್ನಾಗಿ ಬರ್ತದೆ.
ಹೌದು ಮೇಡಮ್. ಹೌದು, ಸೂಪರ್ ಮೇಡಮ್.
ಅವರು ನೋಡ್ರಿ, ಆ ಕಲ್ಪನೆ ಕಲ್ಪನೆ ಹೆಂಗಿದೆ ಮೇಡಮ್ದು.
ಹೌದು, ಸೂಪರ್ ಮೇಡಮ್.
ಹ್ಞೂ, ಹೆಸ್ರಿಡು ಒಂದೊಂದು ಮಗು ಹೆಸರು.
ಅಲ್ಲ, ಸುನೀತಾ ಮೇಡಮ್ ಅವರು ಒಳ್ಳೆ ಇದು ಮಾಡ್ತಾಯಿದ್ದಾರೆ ಪಾಪ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಹೆಸರು ಬರ್ತಾಯಿದೆ ಅವ್ರದ್ದು.
ಹ್ಞೂ ಯಾವೆಲ್ಲ ಮಾಮೂಲಲ್ವ.
ಹ್ಞೂ.